ನಾನು ಹೋಗ್ತಿರೋವಂಥ ಜಾಗ ಮೈ ಜುಮ್ ಅನ್ನಿಸುವ ಜಾಗ. ಈ ಕಲಿಯುಗದಲ್ಲಿ ಈ ಥರ ಪವಾಡ ನಡೆಯುತ್ತಾ ಅಂತ ಪೂರ್ತಿ ವಿಡಿಯೋ ನೋಡಿ. ಮೆಜೆಸ್ಟಿಕಲ್ಲಿ ಏನು ಗುರು ಬಸ್ಗಳು ಹಿಂಗೆ ಬರ್ತವೆ, ಒಂದೊಂದು ಮೈ ಮೇಲೆ ಬಂದ್ಬಿಡ್ತವೆ. ಇದೊಂದೇ ಭಯ. ಮೆಜೆಸ್ಟಿಕಲ್ಲಿ ಬರೋಕ್ಕೇ ಒಂದೊಂದ್ಸಲಿ ಭಯ ಆಗೋಯ್ತದೆ. ಯಪ್ಪ, ಇಲ್ಲಿಂದ ಓಡ್ತಾ ಇರ್ಬೇಕೀಗ ಟ್ರೈನ್ ಹಿಡಿಯೋದಕ್ಕೆ. ಟ್ರೈನ್ ಮಿಸ್ ಮಾಡ್ತೀನ ಏನೋ ಅಂತ ಫೈನಲಿ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀನಿ.
ಗೈಸ್, ಇಲ್ಲಿ ನೋಡಿದ್ರೆ ಬರೀ 8ವರೆಗೂ ಅಷ್ಟೇ ಪ್ಲಾಟ್ಫಾರ್ಮ್ ಅಂತ ಐತೆ. ಆದ್ರೆ ನಮ್ದ್ರಲ್ಲಿ ಪ್ಲಾಟ್ಫಾರ್ಮ್ 10 ಅಲ್ಲಿಗೆ ಹೋಗ್ಬೇಕು. ಟ್ರೈನ್ ಮಿಸ್ ಮಾಡ್ಕೋತೀನಿ ನಾವು. ಇಷ್ಟೊತ್ತವರೆಗೂ ಪ್ಲಾಟ್ಫಾರ್ಮ್ ಒಂದಲ್ಲಿ ಕಾಯ್ತಾ ಇದ್ರಿ, 10 ಕಾಯೋದು ಬಿಟ್ಬಿಟ್ಟು. 10 ನಿಮಿಷದಲ್ಲಿ ನಾನು ಪ್ಲಾಟ್ಫಾರ್ಮ್ 10ಗೆ ಹೋಗ್ಬೇಕು. ಬಟ್ ಪ್ಲಾಟ್ಫಾರ್ಮ್ 10 ಅಲ್ಲಿ ಇದೆ ಅಂತಲೇ ಗೊತ್ತಿಲ್ಲ ನನಗೆ. ಓ, ಮೆಜೆಸ್ಟಿಕಲ್ ಫಸ್ಟ್ ಟೈಮ್ ಹತ್ತಾರ ನಾನು. ಯಶವಂತಪುರದಲ್ಲಾದ್ರೆ ಹತ್ಬಿಡ್ತಿದ್ದೆ ಇಷ್ಟೊತ್ತಿಗೆ. ಈ ಪ್ಲಾಟ್ಫಾರ್ಮ್ ಹತ್ತೇ ಇಲ್ವಾ? ಏಯ್ ಐತೆ. ಅಬ್ಬಾ, ಫೈನಲಿ ಬಂದೆ. ಟ್ರೈನ್ ನಿಂತಿದೆ, ಬೇಗ ಓಡ್ಬೇಕು ಚೆನ್ನೈ ಎಕ್ಸ್ಪ್ರೆಸ್ ತರ. ಅಲ್ಲಿ ನೋಡಿ, ವಂದೇ ಭಾರತ್ ನಿಂತಿದೆ, ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ.
ಫೈನಲಿ ಟ್ರೈನ್ ಒಳಗಡೆ ಬಂದು ಕೂತ್ಕೊಂಡ್ಬಿಟ್ಟೆ. ಹೆಂಗಿದ್ರು ಈ ಸಲ ಜನ ಕಮ್ಮಿ ಆಗಿದ್ರು. ನಾವಿರೋದು ಈಗ ಹುಬ್ಳಿ. ಹುಬ್ಳಿಲಿ ರೈಲ್ವೆ ಸ್ಟೇಷನ್ನು ಎಷ್ಟು ಉದ್ದ ಇದೆ ಅಂದರೆ ಇದೊಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅಂತಲೇ ಹೇಳ್ಬೋದು. 1507 ಮೀಟರ್ಸ್ ಉದ್ದ ಇದೆ ಅಂತ ಗುರು. ಸೊ ವರ್ಲ್ಡ್ಸ್ ಲಾಂಗೆಸ್ಟ್ ಪ್ಲ್ಯಾಟ್ಫಾರ್ಮ್ ಹೊಂದಿರೋದು ಹುಬ್ಳಿ ರೈಲ್ವೆ ಸ್ಟೇಷನ್. ಎಷ್ಟು ಉದ್ದ ಇದೆ ನೋಡಿ. ಈಗ ನಾವು ಬಂದಿರೋದು ಆಲಿಮಟ್ಟಿ ಅನ್ಸುತ್ತೆ. ಆಲಿಮಟ್ಟಿಗೆ ಎಲ್ರಿಗೂ ಗೊತ್ತಿರೋದು Almatti famous for dam, Almatti dam. So Almatti ಡ್ಯಾಮಿಂದ ಪ್ರತಿಯೊಂದು ಹಳ್ಳಿಗೂ ಹೋಗುತ್ತೆ ಆ್ಯಂಡ್ ಕೃಷ್ಣಾ ನದಿಗೆ ಜಾಯ್ನ್ ಆಗುತ್ತೆ, ಕೂಡಲ ಸಂಗಮ ನದಿಗೂ ಜಾಯ್ನ್ ಆಗುತ್ತೆ. ಆ್ಯಂಡ್ ಇದರಿಂದ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಜನ್ರೇಟ್ ಮಾಡೋದಾಗಲಿ ಅಥವಾ ಸುತ್ತಮುತ್ತ ಹಳ್ಳಿಗೆ ನೀರು ಸಪ್ಲೈ ಆಗೋದಾಗಲಿ ಇದರಿಂದ ಆಗುತ್ತೆ. ಆ್ಯಂಡ್ ಇದು one of the largest dam in Karnataka ಅಂತಲೇ ಹೇಳ್ಬೋದು. ಸೊ ಯಾರಾದರೂ ಹೋಗಿಲ್ಲ ಅಂದರೆ ವಿಸಿಟ್ ಮಾಡಿ. ಆ್ಯಂಡ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಡ್ಯಾಮ್ ಅಂತ ಯಾಕೆ ಕರೀತಾರೆ ಅಂತ ಕಮೆಂಟಲ್ಲಿ ಹೇಳಿ.
ಫ್ರೆಂಡ್ಸ್, ಇನ್ನೇನು ಬಿಜಾಪುರ ಹತ್ರ ಹತ್ರ ಇದ್ದೀವಿ. ಆ್ಯಂಡ್ ಬಿಜಾಪುರ ಯಾರಿಗೆ ತಾನೇ ಗೊತ್ತಿಲ್ಲ. ಸೊ ಫೇಮಸ್ ಗೋಲ್ ಗುಂಬಜ್ ಇದೆ. ಆ್ಯಂಡ್ ಅಲ್ಲಿಂದ ನಾನು ಬೇರೆ ಕಡೆ ಹೋಗ್ತಿದ್ದೀನಿ. ಸೊ ಎಲ್ಲಿ ಅಂತ ನೋಡ್ತಾ ಇರಿ.
ಇಲ್ಲಿ ನೋಡಿದ್ರು ಗೋಲ್ ಗುಂಬಜ್. ಏನ್ ಗುರು, ಬಿಜಾಪುರ್ ಪೂರ್ತಿ ಕೋಟೆ ಕೋಟೆ ತರನೇ ಐತೆ. ಅಯ್ಯಪ್ಪ, ಅಲ್ಲಿ ಹಾಕಿದ್ದಾರೆ ನೋಡಿ ಧನ್ಯವಾದಗಳು ಅಂತ. ಸೊ ಇದು ಬಿಜಾಪುರ್ ಎಕ್ಸಿಟ್ ಆಗುತ್ತೆ. ಬಿಜಾಪುರ್ ಎಂಟ್ರೆನ್ಸ್ ಎಕ್ಸಿಟ್ ಎರಡೂ ಇದೇನೆ. ಆ ಕಡೆ ಬೆಂಗಳೂರಿಂದ ಬರೋರಿಗೆ ಬಿಜಾಪುರ ಎಂಟ್ರೆನ್ಸು, ಬಿಜಾಪುರಿಂದ ಹೋಗೋರಿಗೆ ಇದು ಎಕ್ಸಿಟ್. ಓ, ನಮ್ಮ ದೊಡ್ಡಮ್ಮನ ಮಗ ಬರ್ತಾನೆ ಪಿಕಪ್ ಮಾಡೋದಕ್ಕೆ. ಈಗ ಬರ್ತಾ ಒಬ್ಬ ಸಿಕ್ಕಿದ್ರು, ಅಣ್ಣ ಏನಣ್ಣ ಇದು ಅಂತದ, ಮೈಕು ಅಂತಂದೆ. ಹೌದಾ ಅಣ್ಣ, ಏನ್ ಮಾಡ್ತೀರಾ? ಲಾಗ್ ಮಾಡ್ತೀನಿ. ಓ ಹೌದಾ ಅಣ್ಣ, ಅಣ್ಣ ನಿಮ್ಮ ಹೆಸರು ಅಣ್ಣ, ಚಾನಲ್ ಅಣ್ಣ, ನಾನು ಸಪೋರ್ಟ್ ಮಾಡ್ತೀನಿ ಅಣ್ಣ, ನಾ ಹೇಳ್ತೀನಿ ಅಣ್ಣ ಅಂತ ಅಂದ್ಬಿಟ್ಟು ಭಾರಿ ಮಾತಾಡಿದ್ರು.
ಬಿಜಾಪುರಕ್ಕೆ ಬಂದಾಯಿತು. ಚೋಟ್ ಪುಟಾಣಿಗಳ ಹತ್ರ ಮಾತಾಡೋದಕ್ಕೆ ಭಯ. ಇಲ್ಲಿಂದ ನಾರ್ತ್ ಕರ್ನಾಟಕ ಮಕ್ಕಳ ಹತ್ರ ಮಾತಾಡೋದಕ್ಕೆ ನಿಜ ಭಯ ಆಗುತ್ತೆ ಗುರು. ಎಲ್ಲಿ ಏನು ಮಾತಾಡ್ಬಿಡ್ತಾರೆ, ಅವ್ರು ಬೈತಾರೋ ಅಥವಾ ಮಾತಾಡ್ತಾರೋ ಒಂದು ಗೊತ್ತಾಗಲ್ಲ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ನಾನೀಗ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬಾರ್ಡರ್ ನಟ್ಟ ನಡುವೆಯಲ್ಲಿರೋ ಹುಲ್ಜಂತಿ ಅನ್ನೋ ಸ್ಥಳದಲ್ಲಿದ್ದೀನಿ. ಈ ಮಾಳಿಂಗರಾಯ ಟೆಂಪಲ್ಗೆ ಬಂದಿದ್ದೀನಿ. ಈ ಮಾಳಿಂಗರಾಯ ಯಾರು? ಈ ಮಾಳಿಂಗರಾಯ ದೇವಸ್ಥಾನಕ್ಕೆ ಯಾಕೆ ಇಷ್ಟು ಜನ ತುಂಬಿರ್ತಾರೆ? ಯಾಕೆ ಭಂಡಾರದಿಂದ ತುಂಬಿರುತ್ತೆ? ಬರೀ ಭಂಡಾರ, ಎಲ್ಲಿ ನೋಡಿದ್ರೂ ಭಂಡಾರನೇ ಇರುತ್ತೆ. ಯಾಕೆ, ಏನು ಎತ್ತ ಎಲ್ಲ ಹೇಳ್ತೀನಿ. ಇದು ಪವಾಡ, ಅದು ಕಲಿಯುಗದಲ್ಲಿ ಈ ಥರ ಪವಾಡ ನಡೀತಿರೋದು ಆಶ್ಚರ್ಯ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಶಿವಪಾರ್ವತಿ ಖುದ್ದಾಗಿ ಇಲ್ಲಿ ಬರ್ತಾರೆ. ಖುದ್ದಾಗಿ ಬಂದು ರುಮಾಲನ್ನು ಸುತ್ತಿ ಹೋಗ್ತಾರೆ. ಮುಂಡಾಸು ಸುತ್ತಬೇಕು ಅಂತ ಆ ಪವಾಡ ಪುರುಷ ಮಾಳಿಂಗರಾಯನ ಮಾತಾಗಿರುತ್ತೆ. ಯಾಕೆ ಏನು ಅಂತ ಹೇಳ್ತೀನಿ ನೋಡಿ. ಮಾಳಿಂಗರಾಯರು ಯಾರು ಅಂತ ಕೇಳಿದ್ರೆ, ಒಬ್ಬರು ಕುರಿ ಕಾಯುವಂಥವರು, ಕುರುಬ ವರ್ಗಕ್ಕೆ ಸೇರಿದವರು. ಇವರು ದೊಡ್ಡ ಶಿವನ ಭಕ್ತರಾದ್ರಿಂದ ಇವರ ಭಕ್ತಿಗೆ ಶಿವನೇ ಕರಗಿ ಭೂಲೋಕಕ್ಕೆ ಇಳಿದು ಬರ್ತಾರೆ. ಭೂಲೋಕಕ್ಕೆ ಅದು ಕುರುಬರ ರೀತಿಯಲ್ಲೇ ಬಂದು ಹೇಳ್ತಾರೆ, ಮಳೆ ಬಂದರೆ ಎಲ್ಲಿರ್ತೀಯಪ್ಪ, ನೆಲ್ಸಕ್ಕೆ ಜಾಗ ಇಲ್ಲ, ಕುರಿಗಳನ್ನ ಎಲ್ಲಿ ತಗೊಂಡು ಹೋಗ್ತೀಯಾ, ಸೊ ನಿನಗೇನಾದರೂ ಸಹಾಯ ಬೇಕಿದ್ರೆ ಕೇಳು ಅಂತ ಅಂತಾರೆ. ಆಗ ಮಾಳಿಂಗರಾಯ ಹೇಳ್ತಾರೆ, 3 ತಿಂಗಳಾಗೋವರೆಗೂ ಬರಲ್ಲ ಸ್ವಾಮಿ, 3 ತಿಂಗಳಾದ ಮೇಲೇ ಬರುತ್ತೆ ಮಳೆ ಅಂತ.
ಆ ವಿವಾದದಲ್ಲಿ ಶಿವ ಮತ್ತೆ ಮಾಳಿಂಗರಾಯ ವಾದ ಮಾಡುವ ನಡುವೆ ಶಿವನಿಗೆ ಕೋಪ ಬಂದು ಮಳೆ ನಾನು ಬರ್ಸೇ ಬರೆಸ್ತೇನೆ ಅಂತ ಹೋಗಿ ಮತ್ತೆ ಭೂಲೋಕ ಬಿಟ್ಟು ದೇವಲೋಕದಲ್ಲಿ ಹೋಗಿ ಕೋಪಗೊಂಡು ಮಳೆ ಬರ್ಸಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಮಾಳಿಂಗರಾಯ ಹೇಳಿದಂತೆಯೇ 3 ತಿಂಗಳ ನಂತರನೇ ಮಳೆ ಬರುತ್ತೆ. ಅಂತಹ ಪವಾಡ ಪುರುಷ ಮಾಳಿಂಗರಾಯ. ಅದಾದ ನಂತರ ಇದನ್ನ ನೋಡಿದ ನಂತರ ಎಲ್ಲ ಮನಸೋತು ಶಿವಪಾರ್ವತಿ ಖುದ್ದಾಗಿ ಭೂಲೋಕಕ್ಕೆ ಬಂದು, ನಿನಗೆ ನಾನು ಸೋತಿದ್ದೇನೆ, ನಿನಗೆ ಏನು ವರ ಬೇಕು ಕೇಳು, ನಾನು ಮಾಡ್ತೇನೆ ಅಂತ ಹೇಳ್ತಾರೆ. ಸೊ ಹೇಳಿದ ಕೂಡಲೇ ಮಾಳಿಂಗರಾಯ, ನನಗೆ ಏನೂ ಬೇಡ ಸ್ವಾಮಿ, ನನಗೆ ನಿಮ್ಮ ಆಶೀರ್ವಾದ ಬೇಕು. ಆಶೀರ್ವಾದ ಒಡನೆ ನನಗೆ ಪ್ರತಿ ವರ್ಷವೂ ನಿಮ್ಮ ಮುಂಡಾಸು ನನಗೆ ಧರಿಸಬೇಕು ಅಷ್ಟೇ ಅಂತ ಅಂತಾನೆ. ಸೊ ನಾನು ನಿನಗೆ ನಿನ್ನ ಮಾತಿಗೆ ಸೋತಿರೋದ್ರಿಂದ ಶಿವ ಹೇಳ್ತಾರೆ, ನಾನು ನಿನಗೆ ಸೋತೆ ಕಣಪ್ಪ, ನಾನೇ ಖುದ್ದಾಗಿ ಬಂದು ಮುಂಡಾಸು ಸುತ್ತು ಹೋಗ್ತೀನಿ ಅಂತ ಅಂತ. ಆದ್ದರಿಂದ ಪ್ರತಿ ವರ್ಷ ದೀಪಾವಳಿ ಅಮಾವಾಸ್ಯೆ ಹಿಂದಿನ ದಿನ ಇಲ್ಲಿ ಮುಂಡಾಸು ಸುತ್ತಾರೆ. 7 ಕಳಸಗಳು ಏನು ನೋಡ್ತಿದ್ದೀರಲ್ಲ, ಆ 7 ಕಳಸಗಳಿಗೆ ಮುಂಡಾಸು ಸುತ್ತಿ ಹೋಗ್ತಾರೆ. ಮುಂಡಾಸು ಅಂದ್ರೆ ರುಮಾಲು. ಆ ರುಮಾಲು ರಾತ್ರಿ 12 ಗಂಟೆ ನಂತರ ಬೆಳಗ್ಗೆ ಮುಂಜಾನೆ ಆಗೋಷ್ಟರಲ್ಲಿ ಸುಕ್ಕಾಗಿ ಅದು ಹಾಳಾಗಿ ಹೊಂಟೋಗ್ಬಿಡುತ್ತೆ. ಅದು ಒಂದು ದಿನ ಮಾತ್ರ ಇರುತ್ತೆ. ಆ ರುಮಾಲನ್ನು ನೋಡೋದಕ್ಕೆ ಜನ ಎಷ್ಟೋ ಕಾತರದಿಂದ ಬರ್ತಾರೆ. 12 ಗಂಟೆ ರಾತ್ರಿ ಆದ ನಂತರನೇ ಜನ ತುಂಬಿರ್ತಾರೆ ಈ ದೇವಸ್ಥಾನದಲ್ಲಿ. ಆ ಶಿವಪಾರ್ವತಿ ರುಮಾಲು ಕಟ್ಟೋದನ್ನ ನೋಡ್ಲೇಬೇಕು ಅಂತ ಕೆಲವೊಬ್ಬರು ಸಾಹಸ ಮಾಡಕ್ಕೋಗಿ ಕಣ್ಣನ್ನು ಕಳೆದುಕೊಂಡಿದ್ದಾರೆ. ಇಲ್ಲಿ ಭಕ್ತಿಯಿಂದ ಬಂದು ಬೇಡ್ಕೊಂಡ್ರೆ ಎಲ್ಲಾನು ಆಗುತ್ತೆ ಅನ್ನೋ ನಂಬಿಕೆ ಇಲ್ಲಿ. ಇದೇ ರೀತಿ ಕಂಟೆಂಟ್ಗೆ ನನ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ.